ಹಾವೇರಿ ಬ್ರೇಕಿಂಗ್. ಬೆಳ್ಳಂ ಬೆಳಗ್ಗೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿದ ಗ್ರಾಮಸ್ಥರು. ಹಾವೇರಿ ಜಿಲ್ಲೆಯ ಮಾಸನಕಟ್ಟಿ ಗ್ರಾಮದಲ್ಲಿ ಗ್ರಾಮಸ್ಥರಿಂದ ರಾಜ್ಯ ಹೆದ್ದಾರಿ ಬಂದ್. ಹಾನಗಲ್ ಶಿರಸಿ ಮಂಗಳೂರು ಕಡೆಗೆ ಹೋಗುವ ಬಸ್ ಈ ಗ್ರಾಮದ ಮಾರ್ಗವಾಗಿ ಹೋಗಬೇಕು. ಇತ್ತೀಚಿನ ದಿನಗಳಲ್ಲಿ ಹಾನಗಲ್ ಬೆಳಗಾಲ ಪೇಟೆ ಹೋಗುವ ಬಸ್ ಕೂಡ ಈ ಗ್ರಾಮದಲ್ಲಿ ನಿಲ್ಲಿಸುತ್ತಿಲ್ಲ. ಗ್ರಾಮಸ್ಥರು ಹಲವಾರು ಬಾರಿ ಮನವಿ ಮಾಡಿದರೂ ಡಿಪೋ ವ್ಯವಸ್ಥಾಪಕರು ನಿರ್ಲಕ್ಷ್ಯ ತೋರುತ್ತಿದ್ದರು. ಪ್ರಯಾಣಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ದಿನನಿತ್ಯ ಬಸ್ ತೊಂದರೆ ಉಂಟಾಗುತ್ತಿದೆ. ಆಕ್ರೋಶಗೊಂಡ ಗ್ರಾಮಸ್ಥರು ಇಂದು ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿದ್ದಾರೆ. ಹಾನಗಲ್ ಡಿಪೋ ವ್ಯವಸ್ಥಾಪಕರು ಕೂಡಲೇ ಸ್ಥಳಕ್ಕೆ ಬರಬೇಕು. ನಮ್ಮ ಗ್ರಾಮದಲ್ಲಿ ಬಸ್ ನಿಲ್ಲಬೇಕು ಎಂದು ಪ್ರತಿಭಟನೆ ಮೂಲಕ ಒತ್ತಾಯಿಸಿದರು. ಈಗಾಗಲೇ ಹಾನಗಲ್ ಬೆಳಗಪೇಟೆ ಹೋಗುವ ಬಸ್ ಸಂಚಾರ ಬಂದಾಗಿದೆ. ಬಸ್ ಇಲ್ಲದೆ ಪ್ರಯಾಣಿಕರು ಕೂಡ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ.
ಯಾವುದೇ ಕಾರಣಕ್ಕೂ
ಆಮೇಲೆ ಕೆಲಸ ಮಾಡಿದಕ್ಕೆ ಪ್ರಶಂಸೆ ಮಾಡ್ಬೇಕು.
ರಾಯಚೂರು ಒಂದು ಹೇಳ್ರಿ. ರಾಯಚೂರು ಬಸ್ ಒನ್ ಟೈಮ್ ತರ್ತಾ, ಒನ್ ಟೈಮ್ ತರ್ಬೋದು.
ಎಲ್ಲ ನಮ್ಗೆ ಇಷ್ಟ ತೊಂದರೆ ಆಗಿಲ್ರಿ ಬಸ್ಸಿದ್ದು.
ಡಿಪೋದು ಕೊಡ್ತಾರ.
ದಯವಿಟ್ಟು ನೀವು ನಮ್ಮ ಹಕ್ಕಿಗೆ ಬೇರೆ ತಂದಿದ್ದೀರಿ,
ಉಲ್ಲಂಘನೆ ಮಾಡಿರಿ.
ಈಗ ಬಸ್ ಇವತ್ತ ಬಂದಂಗ ಅದು
ಯಾಕೆ ಮಾಡಿರಿ ಅದು ಮುಂದೆ ಹೇಳ್ಬಿಡ್ರಿ.
ಸ್ಟ್ರೈಕ್ ಐತಂದಾಗ ಗಾಡಿಗಳಿಗೆ ಜನಕ್ಕೆ ತೊಂದರೆ, ಗಾಡಿಗೆ.
ಅಲ್ರಿ, ನಾವು ಹೇಳಿದ್ವಲ್ರಿ, ನಾವು ಏನ್ ಹೇಳಿದ್ವಿ?
ಅಲ್ಲ, ನಾವು ಹೇಳಿದ್ವಲ್ರಿ, ನೀವು ಬೆಳಿಗ್ಗೆನ ಬರ್ರಿ, ಬೆಳಿಗ್ಗೆ.
ಅಲ್ಲ, ಮಾರ್ಗ ಬದಲಾವಣೆ ಮಾಡಿದ್ರೆ ಇಲ್ಲಿ ಹೋಗಿ ಏನ್ ಮಾಡ್ತೀರಿ ನೀವು?
ಅಲ್ಲ, ಈಗ ಸ್ಟ್ರೈಕ್ ಮಾಡ್ತದೆ, ಇಲ್ಲಿ ಬಂದ್ರು ಗಾಡಿ ಹೋಗಿ ಎಲ್ಲಿ ಹೋಗ್ತೈತ್ರಿ ಸ್ಟ್ರೈಕ್ ಮಾಡ್ತೇವೆ?
ಒಬ್ರು ಮಾತಾಡ್ರಿ, ಒಬ್ರು ಹೇಳಕ್ ಕುಂತಾರ ಇಲ್ರಿ? ಸರಿ, ಇಲ್ಲಿ ಹೇಳಕ್ ಕುಂತಾರ.
ನಾವು ಗಾಡಿ ಡಿವಿಯೇಷನ್ ಮಾಡಿದ್ದೀವಿ. ನಾವು ಡಿವಿಯೇಷನ್ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಗೆ ಇರಲಿಲ್ಲ.
ಅಲ್ಲ, ಮಾತಾಡೋಣ ತಡ್ರಿ.
5 ನಿಮಿಷ ಮಾತಾಡಿ.
ನಾವು 5 ಒಂದಿನ ಬಿಫೋರ್ ಬಂದು ನಾವು ಅದಕ್ಕೆ ಇದು ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು, ಬೇರೆ ಊರರಿಗೂ ಪ್ರಾಬ್ಲಮ್ ಆಗಬಾರ್ದು, ನಿಮಗೂ ತೊಂದರೆ ಆಗಬಾರ್ದು ಅಂತೇಳಿ ಮಾತು ನಿಮ್ಗೆ ಹೇಳ್ಕಾರ ನಮ್ಗೆ ಏನ್ ಸಾಧ್ಯ ಐತೆ ಅದನ್ನ ಹೇಳಿ ಮಾತಾಡಿದ್ವಿ.
ಅವ್ರಿಗೆ ಸರ
ಆವಾಗ ನೀವು ಅದಕ್ಕೆ ಅವಕಾಶ ಕೊಡ್ಲಿಲ್ಲ ನಮ್ಗೆ. ಅಲ್ಲೇ ಬಂದು ಹೇಳ್ಬಿಡ್ರಿ ಅಂತ ಅಂತಂದ್ರೆ ಅನಿವಾರ್ಯ ಬಂತು ಪರಿಸ್ಥಿತಿ ಅದು. ಅನಿವಾರ್ಯ ಬಂತು. ನಾವು ಮಾತಾಡೋಣ.
ತಾಲೂಕು.
ರಾತ್ರಿ 12 ಗಂಟೆಗೆ ಒಬ್ಬ ಸ್ಟಾಫ್ ಬರ್ತಾನೆ ನಿಮ್ಮವ್ರ. ಬಂದು ರಾತ್ರಿ ರೊಕ್ಕ ಕೊಟ್ಟು ನಿಮ್ ಲೆಕ್ಕ ಕೊಟ್ಟು ಹೋಗ್ಬೇಕು. ಅವಾಗ ರೊಕ್ಕ ಯಾರು ತಗೋತಾರೋ, ಅವ್ನ್ದೆಲ್ಲ ಲೆಕ್ಕ ಯಾರು ಮಾಡ್ತಾರ?
ಯಾರು
ಸರ, 12
ಎದಕ್ಕಾರ ಒಂದು ಸಿಸ್ಟಮ್ ಇರ್ತೈತೆ.
ಸರ.
ಬರುದಿಲ್ಲ ಎಲ್ಲ. ರಾತ್ರಿ 12.
ಎಲ್ಲಾರು ಸಾಹೇಬ್ರೆ.
ಗಿರಾಕಿ ಸರ್ಕೊಂಡ್ಬಿಡ್ತೈತಿ ಅಂದ್ರೆ ನಮಗೂ ಗೊತ್ತಿಲ್ಲ ಅದು. ಹೋಗಿರ್ಬೇಕಲ್ಲ. ಗಿರಾಕಿ ಸರ್ಕೊಂಡ್ಬಿಡೋದು, ರಜೆ ಕೊಟ್ಬಿಡೋದು. ಅಂದ್ರೆ ನಮಗೂ ಗೊತ್ತಿಲ್ಲ.
ಎಲ್ಲವೂ ಕೊಡ್ಬೇಕು, ಎಲ್ಲವೂ. ಆ ಈಗೇನ್ ಬೇರೆ ಕಡೆ ಮಾರ್ಗ ಮಾಡಿ ಹೋಗಾಕ ಅವ್ ಹಂಗ ಮಾಡ್ಬಿಡ್ರಿ, ನಾವು ದೂರದಿಂದ ಹೋಗಿ
ಅಲ್ಲಿಗೆ ಬರ್ತವೆ.
ಹೊಡಿ, ನಾ ಹೇಳ್ತೇನೆ.
ನಾವು ಬಂಕಾಪುರಕ್ಕೆ ಹೋಗಿ ಹೋಗ್ತೀವಿ. ನೀವು ಬೆಳಗಲ್ಪೇಟೆಯಿಂದ ಮಾರ್ಗ ಮಾಡಿದ್ರೆ ಅಲ್ಲಿ ಹೋಗ್ತೀವಿ.
99
ನಮ್ಮ ಊರಿಗೆ ಬಸ್ ಅವಶ್ಯಕತೆನೇ ಬೇಡ.
01 85 68 95 95.
ನಾವು ಕೊಟ್ಟಿಲ್ಲ ಸರ್. ಮತ್ತೆ ಹೋಗೋ ಹೊತ್ತಿಗೆ ಸ್ಪಂದನೆ ಕೊಟ್ಟಿಲ್ಲ.
ಇವತ್ತಿನ ಮಾಡಿಸ್ಬಾರ್ದಾರ.
ಎಲ್ಲಾರು ಸಾಹೇಬ್ರೆ.
ಗಿರಾಕಿ ಸರ್ಕೊಂಡ್ಬಿಡ್ತೈತಿ ಅಂದ್ರೆ ನಮಗೂ ಗೊತ್ತಿಲ್ಲ ಅದು. ಹೋಗಿರ್ಬೇಕಲ್ಲ. ಗಿರಾಕಿ ಸರ್ಕೊಂಡ್ಬಿಡೋದು, ರಜೆ ಕೊಟ್ಬಿಡೋದು. ಅಂದ್ರೆ ನಮಗೂ ಗೊತ್ತಿಲ್ಲ.